ಡಿಫ್ರೆಂಟ್ ಟೇಸ್ಟ್ ಐತೆ. ಈಗ ಕಾಂಬಿನೇಷನ್ ಇನ್ನೂ ಮಸ್ತ್ ಐತೆ.
ನಂದಾದೀಪ ಅಂತ ಹೇಳಿ ಪೂಜೆ ಐತದ. Hi, hello, welcome back to my YouTube channel. Hope all good, all fine. ಎಲ್ಲರೂ ಆರಾಮಿದ್ರ ಅಂತ ಅನ್ಕೊಳತ್ತೀನಿ. ಸೊ ಇವತ್ತು ಆ್ಯಸ್ ಯೂಶ್ವಲ್ ನಾನು ಡೈಲಿ ಲಾಗ ಮಾಡತ್ತೀನಿ ನೋಡ್ರಿ. ಇನ್ನು ಮುಂದೆ ಡೈಲಿ ಲಾಗ್ಸ ಬರ್ತಿರ್ತಾವು. ಸೊ ಪ್ರತಿಯೊಂದು ವೀಡಿಯೋಸ್ ನೋಡಿ ನಂಗೆ ಸಪೋರ್ಟ್ ಮಾಡಿರಿ. ಸೊ ಇನ್ನಷ್ಟು ವೀಡಿಯೋಸ್ ಮಾಡೋಕೆ ನಂಗೊಂದು ಹೋಪ್ ಬರ್ತೈತಿ. ಲೈಕ್, ಶೇರ್ ಮಾಡಿರಿ. ಸೊ ಇವತ್ತಿನ ದಿನ ಯಾವ ಥರ ಕಳೀತೈತಿ ಏನು ಪ್ರತಿಯೊಂದು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇರ್ತೀನಂತ. ಸೊ ಸ್ಕಿಪ್ ಮಾಡಲಿಲ್ಲಂಗೆ ಈ ವಿಡಿಯೋನ ಕೊನೆ ತನಕ ನೋಡ್ರಿ. ಸೊ ಬರ್ರಿ, ವಿಡಿಯೋ ಶುರು ಮಾಡೋಣ. ಆ್ಯಕ್ಚುಲಿ ಇವತ್ತು ಬ್ರೇಕ್ಫಾಸ್ಟಿಗೆ ಅಂತ ಹೇಳಿ ನಾನು ಹೆಸರು ಕಾಳಿಂದು ದೋಸೆ ಮಾಡ್ಬೇಕಂತ ಅನ್ಕೊಂಡೇನಿ. ಸೊ ಭಾಳ ದಿನ ಆಯ್ತು ಮಾಡಿರಲೇ ಇಲ್ಲ. ಸೊ ಮಿನಿಮಮ್ 6 ಮಂತ್ಸ್ ಆಗಿರ್ಬೇಕು ನಾ ಹೆಸರು ಕಾಳು ದೋಸೆ ಮಾಡೋದು ಬಿಟ್ಟು. ಸೊ ಅಷ್ಟೊಂದು ರೆಸಿಪಿನೂ ನಂಗೆ ನೆನಪು ಬರತ್ತಿಲ್ಲ. ಸೊ ನೋಡಿ ಮಾಡೋಣಂತ, ಯಾವ ಥರ ಮಾಡ್ಬೇಕು ಅಂತ ಹೇಳಿ ನಾನು ಒಂದು ಸ್ವಲ್ಪ ಅಲ್ಲಿ ಇಲ್ಲಿ ಸರ್ಚ್ ಮಾಡ್ತೀನಿ, ಆಮೇಲೆ ಮಮ್ಮಿನೂ ಕೇಳ್ತೀನಿ. ಸೊ ನೋಡಿ ಯಾವ ಥರ ಮಾಡೋದು ಅಂತಂದು ನಿಮ್ಮ ಜೊತೆ ರೆಸಿಪಿನೂ ಶೇರ್ ಮಾಡ್ಕೋತೀನಿ ಅಂತ. ಹೆಸ್ರು ಕಾಳು ದೋಸೆ ನಾನು ಯಾಕೆ ಮಾಡತ್ತೀನಪ್ಪ ಇವತ್ತು ಅಂದರೆ, ಇದು ಹೆಲ್ದಿ ಫುಡ್ ರೀ, ಹೆಲ್ದಿಯಾಗಿ ಇರ್ತೈತಿ. ಆಮೇಲೆ ಕಾಳುಗಳು ತಿಂತಿರಂಗಿಲ್ಲ ಒಬ್ಬೊಬ್ರು, ಸೊ ಅವರಿಗೆ ಇದು ಬೆಸ್ಟ್ ಅಂತನ ಹೇಳ್ಬೋದು. ಸೊ ಈ ಥರ ದೋಸೆ ಮಾಡಿಕೊಟ್ರೆ ಅವರು ಡೆಫಿನೆಟ್ ಆಗಿ ತಿಂದ ತಿಂತಾರ. ಆಮೇಲೆ ನಿಮ್ಮ ಮನೆ ಒಳಗೆ ಮಕ್ಕಳು ಇದ್ರೆ ಸೊ ಅವರಿಗೂ ಈ ಥರ ಮಾಡಿಕೊಡ್ರಿ. ಸೊ ಸ್ಕೂಲಿಗೆಲ್ಲ ಟಿಫನಿಗೆ ಬಾಕ್ಸ್ ಕಟ್ಕೊಡ್ಬೇಕಾಗತ್ತೆ, ಆಮೇಲೆ ಲಂಚು ಕಟ್ಕೊಡ್ಬೇಕಾಗತ್ತೆ. ಸೊ ದಿನಾನು ಏನು ಮಾಡೋದಪ್ಪ ಏನು ಮಾಡೋದಪ್ಪ ಅಡುಗೆ ಅಂತ ಫುಲ್ ಟೆನ್ಷನ್ ಇರ್ತೈತಿ, ಚಿಂತೆನೇ ಇರ್ತೈತಿ ಅಂತಲೇ ಹೇಳ್ಬೋದು. ಹಾಗಾಗಿ ಇದೊಂಥರ ಸ್ಪೆಷಲ್ ಆಗ್ತೈತಿ, ಆಮೇಲೆ ವೆರೈಟಿನೂ ಅನಿಸ್ತೈತಿ. ಅಕ್ಕಿ ದೋಸೆ ಎಲ್ಲ ತಿಂದು ತಿಂದು ಬ್ಯಾಸ್ರಾಗಿರ್ತೈತಲ್ರಿ. ಸೊ ಹಾಗಾಗಿ ಈ ಥರ ದೋಸೆ ಮಾಡ್ಕೊಂಡು ತಿನ್ಬೋದು ನೀವು. ಸೊ ಬರ್ರಿ, ಆ ರೆಸಿಪಿ ಯಾವ ಥರ ಮಾಡೋದು ಅಂತ ಹೇಳ್ತೀನಿ. ಹೆಸರು ಕಾಳು ನಿನ್ನೆ ರಾತ್ರಿನೇ ಎಲ್ಲ ನೆನೆ ಹಾಕಿಟ್ಕೊಂಡಿದ್ದೆ. ಆಮೇಲೆ ಇದಕ್ಕೆ ಸ್ವಲ್ಪ ಅಕ್ಕಿನೂ ನೆನೆ ಹಾಕೀನಿ. ಸೊ ಹೆಸರು ಕಾಳು ಮತ್ತು ಅಕ್ಕಿ ಎರಡು ನೆನೆ ಹಾಕೀನಿ ಇದನ್ನ. ಇವಾಗ ಇದನ್ನ ವಾಶ್ ಮಾಡಿಕೊಂಡು ಅದಾದಮೇಲೆ ಇದು ಜಾರ್ ಒಳಗೆ ಹೆಸರು ಕಾಳು ಹಾಕಿ ಮತ್ತೆ ಏನೇನು ಇಂಗ್ರೀಡಿಯೆಂಟ್ಸ್ ಆ್ಯಡ್ ಮಾಡ್ತೀನಿ ಅಂತ ನೋಡೋನು. ಸೊ ಇವಾಗ ಇದನ್ನ ವಾಶ್ ಮಾಡ್ಕೊಂಡು ಬರ್ತೀನಿ. ನೆಕ್ಸ್ಟ್ ಇವನ್ನ ವಾಶ್ ಮಾಡ್ಕೊಂಬಂದೆ ನಾನು. ಸೊ ಇದನ್ನು ಜಾರ್ ಒಳಗೆ ಹಾಕೋಬೇಕು ಇವಾಗ. ಆ್ಯಕ್ಚುಲಿ ಭಾಳ ಅದಾವೆ ಹೆಸರು ಕಾಳು, ಸೊ ಹಾಗಾಗಿ ಒಂದು ಸ್ವಲ್ಪ ತೆಗಿತೀನಿ ನಾನು, ಹಂಗೆ ಇಡ್ತೀನಿ. ಆಮೇಲೆ ನಾವು ಪಲ್ಯನೂ ಮಾಡ್ಕೋಬೋದು. ಹೆಸರು ಕಾಳಿಗೆ ಒಂದು 4 ಮೆಣಸಿನ್ಕಾಯಿ ಹಾಕೋತೀನಿ. ಅದಾದಮೇಲೆ ಒಂದು ಸ್ವಲ್ಪ ಶುಂಠಿ ಹಾಕೋತೀನಿ. ಆಮೇಲೆ ಸ್ವಲ್ಪ ಉಪ್ಪು ಹಾಕೋತೀನಿ, ಸ್ವಲ್ಪ ಹಾಕೋತೀನಿ. ಮತ್ತು ಕಡಿಮೆ ಆದ್ರೆ ಮತ್ತು ವಾಪಸ್ ಇನ್ನೊಂದು ಸತಿ ಹಿಟ್ಟೊಳಗೆ ಹಾಕಿರ್ತೀನಿ. ಇವಾಗ ಇದನ್ನ ಮಿಕ್ಸಿ ಮಾಡ್ಕೊಂಡು ಬರೋಣ ಅಂತ, ಪೇಸ್ಟ್ ಮಾಡ್ಕೊಂಡು ಬರೋಣ ಅಂತ. ಪೇಸ್ಟ್ ಈ ಥರ ಕಾಣಿಸಾತೈತೆ ನೋಡ್ರಿ. ಇದನ್ನು ಒಂದು ವೆಸಲ್ ಒಳಗೆ ಹಾಕೋಣ ಅಂತ.
ಇವಾಗ ಸ್ವಲ್ಪ ನೀರು ಹಾಕೋತೀನಿ ನಾನು ಇದಕ್ಕೆ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ ಅಂತ. ಇದನ್ನು ದೋಸೆ ಹಿಟ್ಟಿಂದ ಕನ್ಸಿಸ್ಟೆನ್ಸಿ ಒಳಗೆ ಬರ್ಬೇಕು ನೋಡ್ರಿ ಇದು. ಈ ಹಿಟ್ಟಿಗೆ ಸ್ವಲ್ಪ ಸೋಡಾ ಹಾಕ್ತೀನಿ. ಇಲ್ಲಿ ಹಂಚ್ ಇಟ್ಕೊಂಡಿನಿ, ದೋಸೆ ಹಂಚ. ಆಮೇಲೆ ಇದಕ್ಕೊಂದು ಸ್ವಲ್ಪ ಆಯಿಲ್ ಅಪ್ಲೈ ಮಾಡ್ತೀನಿ. ನೆಕ್ಸ್ಟ್ ಬಂದು ಈ ಥರ ಉಳ್ಳಾಗಡ್ಡಿನ ಫುಲ್ ಹಿಂಗೆ ಸ್ಪ್ರೆಡ್ ಮಾಡ್ತೀನಿ. ನಾನು ಏನು ರೆಡಿ ಮಾಡಿ ಇಟ್ಕೊಂಡಿದ್ನಲ್ರಿ ಇದು ಬ್ಯಾಟರ್, ಸೊ ಇದನ್ನು ದೋಸೆ ಹಂಚ್ ಮೇಲೆ ಹಾಕ್ತೀನಿ. ನೆಕ್ಸ್ಟ್ ಇದ್ರ ಸುತ್ತಲ ಒಂದು ಸ್ವಲ್ಪ ಆಯಿಲ್ ಸ್ಪ್ರೆಡ್ ಮಾಡ್ತೀನಿ. ಫೈನಲ್ ಆಗಿ ಹೆಸರು ಕಾಳಿನ ದೋಸೆ ರೆಡಿ ಆಯ್ತು ನೋಡ್ರಿ. ಅದ್ರ ಜೊತೆಗೆ ಕಾಂಬಿನೇಷನ್ ಆಗಿ ನಾನು ಇಲ್ಲೇ ಉಳ್ಳಾಗಡ್ಡಿ ಪಲ್ಯ ಮಾಡ್ಕೊಂಡೀನಿ. ಉಳ್ಳಾಗಡ್ಡಿ ಪಲ್ಯನೂ ಮಾಡ್ಕೋಬಹುದು, ಚಟ್ನಿನೂ ಮಾಡ್ಕೋಬಹುದು. ಸೊ ಮಸ್ತ್ ಹೆಸರು ಕಾಳು ದೋಸೆ ತಿನ್ನೋಣಂತ ಇವತ್ತ ಬ್ರೇಕ್ಫಾಸ್ಟಿಗೆ. ಇದು ಆ್ಯಕ್ಚುಲಿ ನನ್ನ ಹಸ್ಬೆಂಡಿಗೆ ಕೊಡ್ಬೇಕು. ಸೊ ಬರ್ರಿ, ಇವಾಗ ಅವರಿಗೆ ಕೊಟ್ಟು ಬರೋಣ. ರೀ, ಮಸ್ತ್ ಹೆಸರು ಕಾಳು ದೋಸೆ ರೆಡಿ ಆಗೈತಿ.
ದೋಸೆ.
ತಿಂದು ಟೇಸ್ಟ್ ಮಾಡಿ ಹೆಂಗೈತಿ ಅಂತ ರಿವ್ಯೂ ಕೊಡ್ರಿ.
ಯಾವ ದೋಸೆ?
ಜೆನ್ಯೂನ್ ಆಗಿ ರಿವ್ಯೂ ಕೊಡು.
ಯಾವ ದೋಸೆ ಅದು?
ಹೆಸರು ಕಾಳಿನ ದೋಸೆ ಇದು, ಸ್ಪೆಷಲ್ ದೋಸೆ ಇವತ್ತಿಂದ. ಹೆಂಗೈತಿ? ಕರೆಗೂ ಮಸ್ತ್ ಐತಿ.
ಮಸ್ತ್ ಐತೆ. ಡಿಫ್ರೆಂಟ್ ಟೇಸ್ಟ್ ಐತೆ. ನೀವು ಅಪ್ಪ ದೋಸೆ ತಿಂದು,
ಕಾಳು ಎಲ್ಲ ತಿನ್ನಕ್ಕಾಗಲ್ಲ ಅಲ್ಲ, ಒಬ್ಬೊಬ್ರು ತಿನ್ನಲ್ಲ.
ಅಕ್ಕಿ ದೋಸೆ ತಿಂದು ತಿಂದು ಬೇಜಾರಾಗಿ ಆಗಿ ಆಗಿ ಇಂಥ ದೋಸೆ ತಿನ್ನಕ್ಕೆ ಚಲೋ ಅನ್ಸತ್ತೆ.
ಸೊ ಹಾ.
ಟೇಸ್ಟ್ ಮಸ್ತ್ ಐತೆ. ಈಗ ಕಾಂಬಿನೇಷನ್ ಇನ್ನೂ ಮಸ್ತ್ ಐತೆ.
ಹೌದಾ?
ಉಳ್ಳಾಗಡ್ಡಿ ಪಲ್ಯ.
ಹಾಂ, Thank you.
ದೋಸೆ.
ಇವಾಗ ಫ್ರಿಜ್ ಕ್ಲೀನ್ ಮಾಡೋದೈತೆ ನೋಡ್ರಿ. ಆಲ್ರೆಡಿ ಕ್ಲೀನ್ ಮಾಡೈತಿ. ಸೊ ಇವಾಗ ಜಸ್ಟ್ ಕ್ಲೀನ್ ಮಾಡಿದ್ವಿ ನಾವು. ಸೊ ಈ ಥರ ಕಾಣಿಸಾತೈತಿ ನೋಡ್ರಿ ಕ್ಲೀನ್ ಮಾಡಿದಾದ್ಮೇಲೆ. ಇದು ಸಿಂಗಲ್ ಡೋರ್ ಫ್ರಿಜ್ ಐತಿ ನಮ್ದು. ಆಮೇಲೆ ಇಲ್ಲಿ ಏನೇನು ಸಾಮಾನು ಅದಾವ ನೋಡ್ರಿ, ಅವು ಅವನ್ನೆಲ್ಲಾನು ತೆಗೆದು ತೊಳ್ಯಾಕಿಟ್ಟೈತಿ. ಸೊ ಅವನ್ನ ತೊಳಿಬೇಕು. ತೊಳೆದಾದ್ಮೇಲೆ ಡ್ರೈ ಆದಮೇಲೆ ಇಲ್ಲೆಲ್ಲ ಮತ್ತೆ ಅರೇಂಜ್ ಮಾಡಬೇಕು. ಸೊ ಹಾಗಾಗಿ ಅವನ್ನ ತೊಳೆದು ಆಮೇಲೆ ಇದಕ್ಕೆ ಅರೇಂಜ್ ಮಾಡೋಣ ಅಂತ. ಇವಾಗ ಇವನ್ನಿಷ್ಟನ್ನು ತೊಳ್ದೆ ನೋಡ್ರಿ ನಾನು ಇವಾಗ ಜಸ್ಟ್. ಸೊ ಇದು ನೀರೆಲ್ಲ ಹೋಗಲಿ ಅಂತ ಹೇಳಿ ಈ ಥರ ಡಬ್ ಹಾಕೀನಿ. ಸೊ ಹಾಗಾಗಿ ನೀರು ಹೋದಾದ್ಮೇಲೆ ನೆಕ್ಸ್ಟ್ ಅರೇಂಜ್ ಮಾಡಿ ಅದ್ರ ಒಳಗೆಲ್ಲ ಐಟಮ್ಸ್ ಇಡ್ಬೇಕು ಇವಾಗ. ಇವಾಗ ಲಂಚಿಗೆ ಅಂತ ಹೇಳಿ ನಾನು ಇಲ್ಲೇ ಕಾರ್ಬ್ಯಾಳೆ ಮಾಡತ್ತೀನಿ. ಸೊ ಉತ್ತರ ಕರ್ನಾಟಕದ ಕಡೆ ಇದ್ದವ್ರಿಗೆ ಆಲ್ಮೋಸ್ಟ್ ಅಲ್ಲಿ ಗೊತ್ತಿರ್ತೈತಿ ಕಾರ್ಬ್ಯಾಳೆ ಅಂತ ಅಂದರೆ ಏನಂತೇಳಿ.
ಇದು ರೊಟ್ಟಿ ಜೊತೆಗೆ ಮಸ್ತ್ ಕಾಂಬಿನೇಷನ್ ಆಗ್ತೈತಿ ನೋಡ್ರಿ. ಸೊ ಹಾಗಾಗಿ ರೊಟ್ಟಿ ಮತ್ತು ಖಾರ ಬ್ಯಾಳಿ ಮಾಡ್ಬೇಕಂತ ಅನ್ಕೊಂಡೇನಿ. ಅದ್ರ ಜೊತೆಗೆ ಆಲೂಗಡ್ಡೆ ಫ್ರೈನೂ ಮಾಡ್ಬೇಕಂತ ಅನ್ಕೊಂಡೇನಿ. ಸೊ ಅದಕ್ಕೆ ಎಲ್ಲ ಕಟ್ ಮಾಡಿ ಇಟ್ಕೊಂಡೇನಿ. ಹಂಗ ಬ್ಯಾಳಿನೂ ಎಲ್ಲ ಕುದಿಸೇನಿ. ಎಲ್ಲ ಐತ್ ನೋಡ್ರಿ. ಇಲ್ಲೆಲ್ಲ ಆಲೂಗಡ್ಡೆ ಈ ಥರ ಸ್ಲೈಸ್ ಆಗಿ ಕಟ್ ಮಾಡಿ ಇಟ್ಕೊಂಡಿನಿ ನಾನು. ಅದಾದ್ಮೇಲೆ ನೆಕ್ಸ್ಟ್ ಇಲ್ಲೇ ಖಾರ ಬ್ಯಾಳಿಗೆ ಅಂಥೇಳಿ ಇಲ್ಲೇ ಬ್ಯಾಳಿ, ಟೊಮ್ಯಾಟೊ, ಆಮೇಲೆ ಬೀನ್ಸ್ ಇತ್ತು ರೀ. ಸೊ ಬೀನ್ಸು ಹಾಕೀನಿ. ಅದಾದಮೇಲೆ ಒಗ್ಗರ್ಣಿಗೆ ಅಂತೇಳಿ ಇಲ್ಲೇ ಕರಿಬೇವು ಮತ್ತು ಬೆಳ್ಳುಳ್ಳಿ, ಆಮೇಲೆ ಕೊತ್ತಂಬರಿ. ಸೊ ಇವು ಮೂರನ್ನು ತೊಗೊಂಡೇನಿ ನಾನು. ಇಷ್ಟು ಮಾಡ್ಬೇಕು, ಅದಾದಮೇಲೆ ರೊಟ್ಟಿ ಮಾಡ್ಬೇಕು. ಮಸ್ತ್ ಇಲ್ಲೇ ಲಂಚ್ ರೆಡಿ ಆಯ್ತು ನೋಡ್ರಿ. ಈ ಸೈಡ್ ರೊಟ್ಟಿ ಮಾಡೀನಿ ನಾನು ಇವತ್ತು. ಅದಾದಮೇಲೆ ಇಲ್ಲೇ ಖಾರ ಬ್ಯಾಳಿ ಮಾಡೀನಿ. ಸೊ ಮಸ್ತ್ ಟೇಸ್ಟಿ ಆಗಿರ್ತೈತಿ ಖಾರ ಬ್ಯಾಳಿ. ಆಮೇಲೆ ಇದು ಆಲೂ ಫ್ರೈ ಮಾಡೀನಿ. ಫ್ರೈ ಮಾಡಿ ಇದಕ್ಕೆ ಉಪ್ಪು, ಖಾರ, ಎಣ್ಣೆ, ಜೀರಿಗೆ, ಸೊ ಇದನ್ನಿಷ್ಟನ್ನು ಹಾಕ್ಬೇಕು. ಮಸ್ತ್ ಟೇಸ್ಟ್ ಬರ್ತೈತಿ. ಸೈಡರ್ಸ್ ಆಗಿ ಯೂಸ್ ಮಾಡ್ಬೋದು. ರೈಸಿಗೂ ನೀವು ಇದು ಹಚ್ಕೋಬೋದು ಈ ಥರ ಆಲೂಗಡ್ಡಿನ. ಸೊ ಇದಿಷ್ಟು ಇವತ್ತಿನ ಲಂಚ್ ಆಗಿತ್ತು. ಸೊ ಇವಾಗ ಪ್ಲೇಟಿಗೆ ಹಾಕೊಂಡು ತಿನ್ನೋಣಂತ. ಮಸ್ತ್ ಆಲೂ ಫ್ರೈ, ಆಮೇಲೆ ಖಾರ ಬ್ಯಾಳಿ, ನೆಕ್ಸ್ಟ್ ರೊಟ್ಟಿ, ಉಳ್ಳಾಗಡ್ಡಿ. ಊಟ ಮಾಡೋಣ ಬರ್ರಿ. ಈವ್ನಿಂಗ್ ನಾವಿಲ್ಲೇ ವೆಂಕಟೇಶ್ವರ ಗುಡಿಗೆ ಹೋಗಿದ್ವಿ ನೋಡ್ರಿ. ಸೊ ಅಲ್ಲೆಲ್ಲ ಹೆಂಗ್ ರಂಗೋಲಿ ಹಾಕ್ಯಾರ ನೋಡ್ರಿ, ಮಸ್ತ್ ಅಂದ್ರ ಮಸ್ತ್ ಹಾಕ್ಯಾರ. ಸೊ ಇನ್ನೂ ಹಾಕಾತಿದ್ರು, ಯಾಕಂದ್ರ ನಾಳೆ ಒಂದ್ ಸ್ವಲ್ಪ ಪೂಜೆ ಇತ್ತಂತ ಹುಣ್ಣಿಮೆದ್, ಹಂಗಾಗಿ ಅವು ದೀಪ ಎಲ್ಲ ಹಚ್ಚೋದಿರ್ತೈತ್ರಿ. ಸೊ ಅದಕ್ಕ ಎಲ್ಲಾನು ಡೆಕೋರೇಷನ್ ಮಾಡಾತಿದ್ರು. ಸೊ ಇಲ್ಲಂತ್ರು ವೆಂಕಟಪತಿದಂತ್ರು ಮಸ್ತ್ ರಂಗೋಲಿ ಹಾಕ್ಯಾರ ನೋಡ್ರಿ. ನಂಗಂತ್ರು ಭಾಳ ಅಂದ್ರ ಭಾಳ ಇಷ್ಟ ಆಯ್ತು. ಆಮೇಲೆ ಈ ಕಡೆ ದೇವಿದು ರಂಗೋಲಿ ಹಾಕ್ಯಾರ. ಸೊ ಫಿನಿಶಿಂಗ್ ಅಂತೂ ಮಸ್ತ್ ಬಂದೈತಿ, ಶೈನಿಂಗು ಇತ್ತದ. ಆಕ್ಚುಲಿ ಈ ವಿಡಿಯೋನ ನೋಡೋಕಿನ್ನ ರಿಯಲ್ ಆಗಿ ನೋಡಿದ್ರ ಭಾಳ ಅಂದ್ರ ಭಾಳ ಇಷ್ಟ ಆಗ್ತೈತಿ ನಿಮ್ಗೆ ಡೆಫಿನೆಟ್ ಆಗಿ. ಸೊ ನೀವು ಯಾರಾದ್ರೂ ಹತ್ರ ಇದ್ರ, ಈ ದೇವಸ್ಥಾನದ ಸುತ್ತಮುತ್ತಲ ಇದ್ರ ಡೆಫಿನೆಟ್ ಆಗಿ ಒಂದ್ಸತಿ ವಿಸಿಟ್ ಮಾಡ್ರಿ. ಜಸ್ಟ್ ತಿಮ್ಮಪ್ಪನ ದರ್ಶನ ಮಾಡ್ಕೊಂಡ್ ಬಂದ್ವಿ ನೋಡ್ರಿ. ನಾವಿಲ್ಲಿ ತಿಮ್ಮಪ್ಪನ ಗುಡಿಗೆ ಬಂದಿದ್ವಿ. ಇದು ಗೊಪ್ಪನ ಕೊಪ್ಪದ ಸೈಡ್ ಬರ್ತೈತಿ. ನೀವು ಹುಬ್ಳಿ ಧಾರವಾಡದವ್ರು ಇದ್ದಿದ್ರಂದ್ರೆ ಆಲ್ಮೋಸ್ಟ್ ಆಲ್ ಗೊತ್ತಿರ್ತೈತಿ ನಿಮಗೆ. ಸೊ ಇಲ್ಲೇ ನಾವು ಆಲ್ಮೋಸ್ಟ್ ಆಲ್ ಬರ್ತಿರ್ತೀವಿ ಪ್ರತಿ ಸತಿನೂ, ಯಾಕಂದ್ರೆ ನಮ್ಮ ಮನೆ ದೇವ್ರು ತಿಮ್ಮಪ್ಪ ಅದಾನ್ರಿ. ಸೊ ಹಾಗಾಗಿ ಭಾಳ ಸತಿ ಬಂದಿರ್ತೇವೆ ಇಲ್ಲಿ ನಾವು. ನೆನಪಾತಂದ್ರೆ ಬಂದ್ಬಿಡ್ತೀವಿ. ಈಗ ಈ ಸತಿ ಏನು ಮಾಡೀವಪ್ಪ ಅಂದ್ರೆ ಒಂದು ಪೂಜೆ ಹೇಳೀವಿ. ಅದು ನಂದಾದೀಪ ಅಂತ ಹೇಳಿ ಪೂಜೆ ಐತದ. ಸೊ ಅದನ್ನು ಬರ್ಸೀವಿ. ನಾಳೆ ಐತೆ ಅದು ಪೂಜೆ. ಸೊ ನಾಳೆ ಬರ್ಬೇಕು. ಆಫ್ಟರ್ನೂನ್ ಬಂದರೂ ಇರ್ತೈತಿ, ಈವ್ನಿಂಗ್ ಬಂದರೂ ಇರ್ತೈತಿ ಅಂತ ಹೇಳ್ಯಾರ. ಸೊ ನಮ್ಮ ಹೆಸರಲ್ಲೇ ದೀಪ ಎಲ್ಲ ಹಚ್ತಾರಂತ. ಸೊ ಆ ಥರ ಐತಿ ಇಲ್ಲಿ. ಸೊ ನೀವು ಬಂದು ಯಾವುದಾದ್ರೂ ಸೇವೆ ಮಾಡ್ಬೋದು. ಆಮೇಲೆ ಇಲ್ಲೇ ನೋಡ್ರಿ, ಲೈಟಿಂಗ್ಸ್ ಎಲ್ಲ ಮಸ್ತ್ ಮಾಡಿದಾರ. ನಾಳೆ ಹುಣ್ಣಿಮೆ ಐತಲ್ಲ, ದೀಪೋತ್ಸವ ಏನೋ ಐತಂತ. ಸೊ ಹಾಗಾಗಿ ಫುಲ್ ಡೆಕೋರೇಷನ್ ಮಾಡ್ಯಾರ. ಆಮೇಲೆ ರಂಗೋಲಿ ಅಂತೂ ಮಸ್ತ್ ಅಂದ್ರೆ ಮಸ್ತ್ ಹಾಕ್ಯಾರ ನೋಡ್ರಿ.
ನಂಗೆ ಭಾಳ ಇಷ್ಟ ಆಯಿತು. ಲಕ್ಷ್ಮೀದು, ವೆಂಕಟಪತಿದು ಎಲ್ಲ ಮಸ್ತ್ ಹಾಕ್ಯಾರ. ಸೊ ಭಾಳ ಚಂದ ಹಾಕಿದ್ರು. ಸೊ ನಾನು ಇವಾಗ ಜಸ್ಟ್ ನೋಡ್ಕೊಂಡೆ, ಅದಾದಮೇಲೆ ವಾಪಸ್ ಹೋಗ್ಬೇಕು ಇವಾಗ. ಸೊ ನಡ್ರಿ ಹೋಗೋಣ ಅಂತ, ನಾಳೆ ಬಂದು ಪ್ರಸಾದ ಇಸ್ಕೊಳ್ಳೋಣ. ನಮ್ಮ ಬೈಕ್ ನೋಡ್ರಿ ಅಲ್ಲಿ ನಿಂತೈತಿ. ಇವಾಗ ಹೋಗೋಣ ನಡ್ರಿ. ಇಲ್ಲೇ ಲಿಫ್ಟ್ ಎಲ್ಲ ಮಾಡಿ ಭಾಳ ಚಲೋ ಮಾಡ್ಯಾರ ನೋಡ್ರಿ. Because ವಯಸ್ಸಾದವ್ರು ಎಲ್ಲರೂ ಬಂದ್ರ ಅವರಿಗೆ ಹತ್ತಕ್ಕೆ ಈಸಿ ಆಗ್ತೈತಿ. ಆಮೇಲೆ ಮೆಟ್ಲ ಇದ್ರ ಅದೊಂದು ಸ್ವಲ್ಪ ಹತ್ತಕ್ಕೆ ಕಷ್ಟ ಆಗ್ತೈತಿ. Because ಇದು ಬೆಟ್ಟದ ಮ್ಯಾಲೆ ಅದನ ತಿಮ್ಮಪ್ಪ. ಸೊ ಇವಾಗ ನಾವು ಲಿಫ್ಟ್ನಾಗ ಹೊಂಟೇವಿ. ಹತ್ತು ಮುಂದ ಸ್ಟೆಪ್ಸ್ ಹತ್ಕೊಂಡ ಬಂದ್ವಿ, ಬಟ್ ಇವಾಗ ಹೋಗೋವಾಗ ಲಿಫ್ಟ್ನಾಗ ಹೊಂಟೀವಿ ನಾವು. So, ಇದು ಥರ್ಡ್ ಫ್ಲೋರ್ನಾಗ ಐತಿ. ಇವಾಗ ನಾವು ಗ್ರೌಂಡ್ ಫ್ಲೋರಿಗೆ ಹೋಗ್ಬೇಕು. ಇಲ್ಲೆಲ್ಲ ಡಿಸೈನ್ ಮಸ್ತ್ ಐತಿ ನೋಡ್ರಿ ಇದು. ತಿಮ್ಮಪ್ಪನ ಗುಡಿಗೆ ಹೋಗಿ ಬಂದಾದ್ಮೇಲೆ ನೆಕ್ಸ್ಟ್ ನೈಟ್ ಡಿನ್ನರಿಗೆ ಅಂಥೇಳಿ ನಾನಿಲ್ಲೇ ಚಪಾತಿ ಮಾಡಾಕತ್ತೇನೆ ನೋಡ್ರಿ. ಸೊ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡಾಕತ್ತೇನಿ. ಹೋಪ್ ಸೊ ನಿಮ್ಮೆಲ್ಲರಿಗೂ ಇದೊಂದು ವಿಡಿಯೋ ಖಂಡಿತ ಇಷ್ಟ ಆಗೈತಿ ಅಂತ ಅನ್ಕೊಂತೀನಿ. ಇಷ್ಟ ಆಗಿದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ಮತ್ತು ಮತ್ತು ವ್ಲಾಗ್ಸ್ ಮಾಡ್ತಿರ್ತೀನಿ, ಸಪೋರ್ಟ್ ಮಾಡ್ರಿ. Thanks for watching. Bye. ಮತ್ತು ನೆಕ್ಸ್ಟ್ ವ್ಲಾಗ್ನ್ಯಾಗ ಸಿಗೋಣಂತ.